ನೋಡಿ, ಹದಿನೈದು ನಿಮಿಷ ಬಿಟ್ಟಿದೆ, ಓಪನ್ ಮಾಡಿ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹದಿನೈದು ನಿಮಿಷ ಬಿಟ್ಟಿದೆ, ಚೆನ್ನಾಗಿ ಇದಾಗಿದೆ. ಒಂದೊಂದು ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಎಲ್ರಿಗೂ. ಮನೇಲಿ ಈಸಿಯಾಗಿ ಆರಾಮಾಗಿ ಮಾಡ್ಕೊಬೋದು. ನಾವು ಹೊರಗಡೆಯಿಂದ ತಂದು ತಿನ್ನಬೇಕಂತ ಏನಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು Homemade Tawa pizza ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ನೀವೇನಾದರೂ ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಒಂದು ಸ್ಪೂನು ಈಸ್ಟು, ಉಗುರು ಬೆಚ್ಚಿನ ನೀರು, ತುಂಬ ಬಿಸಿ ಇಲ್ಲ, ಬೆಚ್ಚಗಿರೋ ನೀರು. ಇದು ಸ್ವಲ್ಪ ಆಕ್ಟಿವ್ ಆಗಲಿ. ಇದು ಕಾಣೋಣ. ಒಂದು ಕಪ್ ಮೈದಾ ಹಿಟ್ಟು, ಬೇಕಿಂಗ್ ಸೋಡಾ ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪು, ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಈಸ್ಟು ಉಗುರು ಬೆಚ್ಚ ನೀರಲ್ಲಿ ಇದು ಮಾಡಿ ಇಕ್ಕಿದೆ, ಅದು ಇದುವಾಗ ಚೆನ್ನಾಗಿ ಪರ್ಮನೆಂಟ್ ಆಗಿದೆ. ನಾನು ಇದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೆಳ್ಳಗಾಗಿದೆ ಅಂತಂದರೆ ಸ್ವಲ್ಪ ಮೈದಾ ಸೇರಿಸ್ಕೊಳ್ಳಿ. ಈ ಥರ ಕೈಯಲ್ಲಿ ಇದು ಮಾಡ್ಕೊಳ್ಳಿ. ಗ್ಲಾ ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡಿ ವಾಟ್ರನ್ನ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇಷ್ಟು ಮೆತ್ತಗಿರಬೇಕು, ತುಂಬ ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ. ಇದನ್ನು ಇವಾಗ ಕೆಳಗಡೆ ಹಾಕೊಂಡು ಈ ಥರ ಕೆಳಗಡೆ ಹಾಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಇಷ್ಟು ನಾದ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಬಿಡೋಣ. ಈ ಬೌಲ್ಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊತಿದ್ದೀನಿ.
ಇದೊಂದು ಹತ್ತು ನಿಮಿಷ ಬಿಡ್ತೀನಿ. ನೋಡಿ, ಹತ್ತು ನಿಮಿಷ ಬಿಟ್ಟಿದೆ, ಚೆನ್ನಾಗಿ ಇದಾಗಿದೆ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಮೇಲೆ ನಿಮಗೆ ಎಷ್ಟು ಅಗಲ ಬೇಕು ನೋಡಿ ಅಷ್ಟು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ನೋಡಿ, ಈ ತವಕ್ಕೆ ಹಾಕೊಂಡಿದ್ದೀನಿ. ಒಂದು ಫೋರ್ಕ್ ತಗೊಂಡಿದ್ದೀನಿ. ನೋಡಿ, ಈ ಥರ ರೌಂಡ್ಗೆ ಎಲ್ಲ ಕಡೆನೂ ಸ್ಪ್ರೇ ಇದು ಮಾಡ್ಕೊಳ್ಳಿ. ನೋಡಿ, ಪಿಜ್ಜಾ ಸಾಸ್ ಅಂತ ಬರುತ್ತೆ, ಅದನ್ನು ತಗೊಂಡಿದ್ದೀನಿ ನಾನು. ಇದನ್ನು ಇವಾಗ ಎಲ್ಲ ಕಡೆಗೂ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಡೆಗೂ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚೀಸ್ ಹಾಕೊತ ಇದ್ದೀನಿ. ನೋಡಿ, ಚೀಸ್ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕೊತ ಇದ್ದೀನಿ. ನಿಮ್ಗೆ ಯಾವ ವೆಜಿಟೇಬಲ್ ಇಷ್ಟನೋ ಅದನ್ನು ಸೇರಿಸ್ಕೊಳ್ಳಿ. ಮಶ್ರೂಮು, ಈ ಪನ್ನೀರು ಅಥವಾ ಚಿಕನ್ನು, ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ನೀವು ಸೇರಿಸ್ಕೊಬೋದು. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈಸಿಯಾಗಿ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸಿಂದಲೇ ಮಾಡ್ಕೊಬೋದು ನಾವು. ಟೊಮೊಟೊ, ಸ್ವೀಟ್ ಕಾರ್ನು, ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಸೇರಿಸ್ಕೊತಾ ಇದ್ದೀನಿ. ಮೇಲೆ ಸ್ವಲ್ಪ ಸಿಹಿ ಚೀಸ್ ಈ ಥರ ಸೇರಿಸ್ಕೊತೀನಿ. ನೋಡಿ, ಕರೆಕ್ಟಾಗಿ ಹದಿನೈದು ನಿಮಿಷ ಸಿಮ್ಮಲ್ಲೇ ಇಕ್ಕಳಿ. ಹದಿನೈದು ನಿಮಿಷ ಬೇಕು ಕರೆಕ್ಟಾಗಿ. ಹದಿನೈದು ನಿಮಿಷ ಇದು ಕರೆಕ್ಟಾಗಿ ಬೇಕು ಇದು ಬೇಯೋಕ್ಕೆ. ಇದು ಹೀಗೆ ಇರಲಿ, ಆಮೇಲೆ ಹೇಗೆ ಬಂದಿದೆ ಅಂತ ನೋಡೋಣ.